ಸಿಂಧನೂರು ಸಿಂಧನೂರು ತಾಲೂಕಿನ ನಾಲ್ಕನೇ ಮೈಲ್ ಕ್ಯಾಂಪ್ನಲ್ಲಿ ಅಕಾಲಿಕ ಮಳೆಯಿಂದ ಹಾನಿಯಾದ ಪ್ರದೇಶಕ್ಕೆ ತಹಸೀಲ್ದಾರ್ ಭೇಟಿ, ಜಂಟಿ ಕಾರ್ಯಾಚರಣೆ ಚುರುಕು, ನವೆಂಬರ್ ಇಪ್ಪತ್ತರವರೆಗೆ ಕಾಲಾವಕಾಶ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ನಾಲ್ಕನೇ ಮೈಲ್ ಕ್ಯಾಂಪ್ನಲ್ಲಿ ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು ಹೇಳಿಕೆಯನ್ನು ನೀಡಿ, ಈಗಾಗಲೇ ಜಂಟಿ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಲಾಗಿದ್ದು, ನವೆಂಬರ್ ಇಪ್ಪತ್ತರವರೆಗೆ ಕಾಲಾವಕಾಶವಿದ್ದು, ಹಾನಿಗೊಳಗಾದ ಪ್ರದೇಶದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳು ಬಂದು ಜಂಟಿ ಕಾರ್ಯಾಚರಣೆಯಲ್ಲಿ ತೊಡಗಲಿದ್ದಾರೆ. ರೈತರು ಅಧಿಕಾರಿಗಳಿಗೆ ಸಹಕರಿಸಿ ಎಂದು ಮನವಿ ಮಾಡಿದ ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು ನವೆಂಬರ್ ಹದಿನಾರರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹೇಳಿಕೆಯನ್ನು ನೀಡಿದ್ದಾರೆ.
ಎಲ್ಲ ರೈತ ಬಾಂಧವರಲ್ಲಿ ಒಂದು ವಿನಂತಿ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಕಂದಾಯ ಸಚಿವರ ಸೂಚನೆಯನ್ನು ಈಗಾಗಲೇ ನೀಡಿದ್ದಾರೆ. ಆ ಪ್ರಕಾರ ಈಗ ನಾಲ್ಕೈದು ದಿನಗಳ ಕಾಲಾವಕಾಶ ಇದೆ. ಮಂಗಳವಾರ ಮತ್ತು ಬುಧವಾರ ತನಕ ನಮಗೆಲ್ಲ ರೈತರಿಗೂ ಕಾಲಾವಕಾಶ ಇರೋದ್ರಿಂದ ಯಾರ್ಯಾರ ಜಮೀನು ಹಾನಿಯಾಗಿದೆ ಆ ಜಮೀನಿಗೆ ನಮ್ಮ ಕಂದಾಯ ಇಲಾಖೆಯ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳಾಗಿರ್ಬೋದು, ಕೃಷಿ ಇಲಾಖೆಯ ಕೃಷಿ ಅಧಿಕಾರಿಗಳು ನಿಮ್ಮ ಜಮೀನಿಗೆ ಬಂದು ಬೆಳೆ ಹಾನಿಯಾದ ಕುರಿತಂತೆ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಅದನ್ನು ಪರಿಹಾರ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಿದ ಮಾಡಲಿಕ್ಕಿದ್ದಾರೆ. ಆದ್ದರಿಂದ ಯಾರ ರೈತರು ತಮ್ಮ ತಮ್ಮ ಬೆಳೆ ಹಾನಿಯಾಗಿರುತ್ತೆ ಅದನ್ನು ಖುದ್ದಾಗಿ ಗ್ರಾಮ ಆಡಳಿತಾಧಿಕಾರಿಗಳನ್ನ ಸಂಪರ್ಕ ಮಾಡಿ ಅವರನ್ನು ಜಮೀನಿಗೆ ಕರ್ಕೊಂಡೋಗಿ ಎಂಟ್ರಿ ಮಾಡಿಸಿ, ಆದ್ದರಿಂದ ಮುಂದಿನ ದಿನಗಳಲ್ಲಿ ಬರಬಹುದಾದಂತಹ ಒಂದು ಪರಿಹಾರವನ್ನು ಕಲ್ಪಿಸಿಕೊಡ್ಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಎಲ್ಲ ರೈತರು ಈಗ ನಾಲ್ಕೈದು ದಿನ ಕಾಲಾವಕಾಶ ಇದೆ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು.
ಸರ್, ನಾಲ್ಕೈದು ದಿನ ಲಾಸ್ಟ್ ಅಥವಾ ಮುಂದೆ ಎಕ್ಸ್ಟೆನ್ಷನ್ ಮಾಡ್ತಾರಾ?
ಅಲ್ಲ, ನೋಡೋಣ. ಈಗ ಬೆಳೆ ಹಾನಿ ಅಂದಾಜು ಒಂದು ಹತ್ತು ಸಾವಿರ ಎಕರೆಯಷ್ಟು ಎಸ್ಟಿಮೇಷನ್, I estimation ಆಗಿರೋದ್ರಿಂದ ಈಗ ಅಷ್ಟು ಕಾಲಾವಕಾಶ ಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ಏನಾದರೂ ಮತ್ತೆ ವೆದರ್ ಫೋರ್ಕ್ಯಾಸ್ಟ್ ಮುಖಾಂತರ ಇವತ್ತು ನಾಳೆ ಮಳೆ ಆಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿರೋದ್ರಿಂದ ಮತ್ತೆ ಏನಾದರೂ ಹಾನಿ ಜಾಸ್ತಿ ಆದರೆ ಮತ್ತೊಂದು ಎರಡು ದಿನ ಎಕ್ಸ್ಟೆಂಡ್ ಮಾಡುವ ಸಾಧ್ಯತೆ ಇದೆ. ಸದ್ಯಕ್ಕೆ ಈಗ ಮಂಗಳವಾರ ಅಥವಾ ಬುಧವಾರ ತನಕ ಡೆಡ್ಲೈನ್ ಕೊಟ್ಟಿದ್ದೀವಿ. ಅಷ್ಟರೊಳಗಡೆ ಎಲ್ಲ ರೈತರು ಸಹ ಹಾನಿಯಾದಂಥ ಪ್ಲಾಟ್ಗಳಿಗೆ ನಮ್ಮ ಅಧಿಕಾರಿಗಳನ್ನ ಕರ್ಕೊಂಡೋಗಿ ವರದಿಯನ್ನು ಒಪ್ಪಿಸ್ಬೇಕು ಅವ್ರಿಗೆ.